ಮತ್ತು ಹಸಿ ಬಲ್ಲಾರ ತಂದೇವೆ ನೋಡಿ, ಈಗ ಫ್ರೆಶ್ ಆಗಿ ತಂದದಷ್ಟೇ. ಈ ಬಲ್ಲಾರನ್ನು ನಾವು ಅಲ್ಲೇ ಕಟ್ ಮಾಡಿ ತಂದದ್ದು. ನೀವು ನೋಡಿದಲ್ಲ ಹೇಗೆ ಕಟ್ ಮಾಡ್ತಾರೆ ಅಂತ ಹೇಳಿ, ಚಂದ ಮಾಡಿ ಕಟ್ ಮಾಡಿ ಕೊಡ್ತಾರೆ ಅವರು. ಒಂದು ಹತ್ತು ಕೆಜಿ ಇಪ್ಪತ್ತೈದು ಕೆಜಿ ಎಲ್ಲ ಇರ್ತದೆ, ನಮಗೆ ಅವರು ಕಟ್ ಮಾಡಿ ಕೊಡುದು. ಮೀನಿನ ಬೆಳ್ಳುಳ್ಳಿ ಕಬಾಬ್ ಮಾಡುವ ನೋಡಿ. ಕಬಾಬ್ ಮಾಡ್ಲಿಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ತಗೊಂಡಿದ್ದೆ ನೋಡಿ, ಇಷ್ಟು ತಗೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ನೋಡಿ, ಇಷ್ಟೇ ತಗೊಂಡದ್ದು. ಐದು ಹಸಿಮೆಣಸು, ಅರ್ಧ ಇಂಚು ಶುಂಠಿ, ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ತಗೊಂಡದ್ದು, ಬೆಳ್ಳುಳ್ಳಿ ಕಬಾಬ್ ಎಲ್ಲ ಹಾಗೆ. ಅರ್ಧ ಚಮಚ ಕರಿಮೆಣಸು, ಸ್ವಲ್ಪ ನೀರಾಗಿದ್ದನ್ನು ಕಡ್ದು ತರುವ. ಈ ರೀತಿ ಮಸಾಲ ಗ್ರೈಂಡ್ ಮಾಡ್ಬೇಕು, ಅಂದ್ರೆ ತರಿ ತರಿ ಸ್ವಲ್ಪ ನೋಡಿ, ನೈಸಾಗಿ ಬೇಡ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಒಂದು ಅರ್ಧ ಚಮಚ ಅರಶಿನ ಹುಡಿ, ಒಂದು ಅಕ್ಕಿ ಹುಡಿ ಒಂದು ಎರಡು ಚಮಚ ಸಾಕು. ನೋಡಿ ಈ ಚಮಚದಲ್ಲಿ ಇಷ್ಟು ಹಾಕಿದ್ದೇನೆ. ಕಾರ್ನ್ಫ್ಲೋರ್ ಒಂದು ನಾಲ್ಕು ಚಮಚ ಹಾಕುವ. ಕಾರ್ನ್ಫ್ಲೋರ್ ಎಲ್ಲ ಹಾಕಿದ್ರೆ ಬಿಟ್ಟು ಹೋಗುದಿಲ್ಲ ಮಸಾಲ. ಒಂದು ನಿಂಬೆ ಹುಳಿ ರಸ ಹಾಕುವ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡುವ. ಈ ಬಲ್ಲಾರಿ ಮೀನಲ್ಲಿ ಮುಳ್ಳು ಇಲ್ಲ ನೋಡಿ, ಈ ರೀತಿ ಉಂಟು. ಮಕ್ಕಳಿಗೆ ಕೂಡ ಇದನ್ನು ತಿನ್ಬೋದು, ಯಾರೇ ಕೂಡ ತಿನ್ಬೋದು. ಎಲುಬುಂಟು, ಚಿಕ್ಕ ಚಿಕ್ಕ ಎಲುಬು ನೋಡಿ. ಚಂದ ಮಾಡಿ ತೊಳೆದು ನೀರು ತೆಗೆದು ಅಂದದ್ದು ನೋಡಿ. ನೋಡಿ ಇದಕ್ಕೆ ಮಸಾಲಕ್ಕೆ ಹಾಕುವ. ಮತ್ತೆ ಮುಳ್ಳು ಇದ್ದ ಮೀನು ಅಂತ ತಕೊಳ್ಬೇಡಿ, ಅದು ಮುಳ್ಳು ಇದ್ದ ತಿನ್ಲಿಕ್ಕೆ ಕೂಡ ಆಗುದಿಲ್ಲ. ಇದನ್ನು ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡುವ. ನೀವು ಚಿಕನ್ belulli kebab ತಿಂದಿರ್ಬೋದು, ಇದು ಮೀನು belulli kebab ಮಾಡುದು ಈಗ ನಾನು ನಾನೊಮ್ಮೆ ಮಾಡಿದ್ದೆ ಮೊನ್ನೆ, ಬಾರಿ ಒಳ್ಳೆ ಟೇಸ್ಟ್ ಇತ್ತು. ಅದಕ್ಕೆ ಬೇಕಾಗಿ ಒಮ್ಮೆ ವಿಡಿಯೋ ಮಾಡುವ ಅಂತ ಮಾಡಿದ್ದು. ಮಿಕ್ಸ್ ಎಲ್ಲ ಮಾಡಿ ಆದ್ಮೇಲೆ ಒಂದು ಅರ್ಧ ಗಂಟೆ ರೆಸ್ಟಿಗೆ ಇಡುವ. ತೆಂಗಿನೆಣ್ಣೆ ತಕೊಂಡದ್ದು, ನಿಮ್ಗೆ ಬೇರೆ ಯಾವ್ದು ಎಣ್ಣೆ ಕೂಡ ತಗೊಳ್ಬೋದು. ಎಣ್ಣೆ ಸರಿ ಬಿಸಿ ಆದ್ಮೇಲೆ ಈಗ ಹಾಕಿದ್ರೆ ಆಯ್ತು ಪೀಸನ್ನು, ಒಂದೊಂದೇ ಪೀಸನ್ನು. ಈ ಮೀನನ್ನು ಹಾಕಿ ಒಂದು ನಿಮಿಷ ಆದ್ಮೇಲೆ ಮಗುಚಿ ಹಾಕುವ ಈ ರೀತಿ. ಎರಡು ಸೈಡ್ ಸರಿಯಾಗಿ ಫ್ರೈ ಆಗ್ಬೇಕು. ಒಂದು ಐದು ನಿಮಿಷ ಫ್ರೈ ಮಾಡಿದ್ದೇನೆ. ಕೊನೆಯದಾಗಿ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕುವ. ಇನ್ನು ಆಯ್ತು, ಇನ್ನು ತೆಗೆಯೋದು. ಅದಕ್ಕೆ ಟಿಶ್ಯೂ ಪೇಪರ್ ಹಾಕಿದ್ದೇನೆ, ಯಾಕತ್ತುಂಟು ಅದು ಜಾಸ್ತಿ ಎಣ್ಣೆ ಇದ್ರೆ ಹೋಗ್ಲಿಕ್ಕೆ. ನಾನು ಸ್ವಲ್ಪ ಎಣ್ಣೆ ಹಾಕಿದಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಲಿಕ್ಕೆ ಆಗುದು. ಜಾಸ್ತಿ ಎಣ್ಣೆ ಹಾಕಿದ್ರೆ ಒಮ್ಮೆಲೆ ಜಾಸ್ತಿ ಫ್ರೈ ಮಾಡ್ಲಿಕ್ಕೆ ಆಗ್ತದೆ ಮೀನು. ಎಲ್ಲ ಮೀನು belulli kebab ರೆಡಿ ಆಯ್ತು ನೋಡಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವು ಫ್ರೈ ಮಾಡಿ ಹಾಕುವ. ಮೀನು belulli kebab ರೆಡಿ ಆಯ್ತು ನೋಡಿ. ಇಲ್ಲಿ ಹೊರಗಡೆ ಕ್ರಿಸ್ಪಿಯಾಗಿರ್ತದೆ ನೋಡಿ, ಇಲ್ಲಿ ಈ ರೀತಿ ಉಂಟು. ಚಿಕನ್ ಹಾಗೆ ತಿನ್ಲಿಕ್ಕೆ, ಚಿಕನ್ ಯಾವ ರೀತಿ ಉಂಟು ಅದೇ ರೀತಿ ಇರ್ತದೆ ಈ ಮೀನು, ಬಲ್ಲಾರಿ ಮೀನೆಲ್ಲ ಹಾಗೆ. ನೀವು ಸೊಮ್ಮೆ ಟ್ರೈ ಮಾಡಿ ನೋಡಿ.